ರೈಲ್ವೆ ಮಾರ್ಗದ ಹೋರಾಟಗಾರ, ಸತತವಾಗಿ ಮೂವತ್ತು ವರ್ಷಗಳ ಕಾಲ ಬಾಗಲಕೋಟೆ ಕುರ್ಚಿ ರೈಲ್ವೆ ಹೋರಾಟ ನಡೆದಿದೆ. ಆ ಹೋರಾಟದ ರೂವಾರಿ, ಆ ಹೋರಾಟದ ಹಠವಾದಿ ಹೋರಾಟಗಾರ ಕುತುಬುದ್ದೀನ್ ಗಾಜಿ ಅವರು ಇವತ್ತು ನಮ್ಮ ನಗರಕ್ಕೆ ಯಲ್ಲಮ್ಮಗುಡ್ಡದಿಂದ ಪಾದಯಾತ್ರೆಯ ಮೂಲಕ ಇಲ್ಲಿಗೆ ಆಗಮಿಸಿದ್ದಾರೆ. ಅದೇ ರೀತಿ ಬಾಗಲಕೋಟೆಯ ಇನ್ನೊಬ್ಬ ಹೋರಾಟಗಾರರಾದ ರಾಜು ಮನ್ನಿಕೇರಿ ಅವರು, ಈ ಹೋರಾಟಕ್ಕೆ ವಕೀಲರು ಈ ಇಲ್ಲಿಗೆ ಬಂದಿದ್ದಾರೆ.
ತಾಯಿಯ ಪಾದಗಳಿಗೆ ನಮಸ್ಕರಿಸಿ, ನಮ್ಮ ರಾಜ್ಯ ಹುಟ್ಟು ಹೋರಾಟಗಾರ, ಸದಾ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಎಲ್ಲ ಜನಾಂಗದ ಪರವಾಗಿ ನಿರಂತರವಾಗಿ ರೈಲ್ವೆ ಬೇಕೇ ಬೇಕು, ರೈಲ್ವೆ ಇದ್ರೆ ಮಾತ್ರ ಬಡವರ ಕಲ್ಯಾಣ ಅಂತೇಳಿ ಅವರು ನಿರಂತರ ಹೋರಾಟವನ್ನ ಮಾಡುತ್ತಾ ಬಂದಿರುವಂತ ಹುಟ್ಟು ಹೋರಾಟಗಾರರಾದಂತ ಕುತ್ಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ, ಅದೇ ರೀತಿ ನಮ್ಮ ಮಾಜಿ ಶಾಸಕರು ಎಸ್ ಎಸ್ ಕೌಜಲಗಿ ಸಾಹೇಬರು ಅವರು ಕೂಡ ಇಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ನಮ್ಮ ಸವದತ್ತಿ ತಾಲೂಕಿನ ಎಲ್ಲ ಸಂಘಟನೆಯ ಮುಖಂಡರು, ವಕೀಲರು, ಪತ್ರಕರ್ತರು, ಎಲ್ಲ ದೈವ ಇವತ್ತು ಇಲ್ಲಿದೆ. ಆದ್ರೆ ಇವತ್ತು ಇವತ್ತು ರೈಲ್ವೆ ಹೋರಾಟ ಇವತ್ತು ಅಷ್ಟೇ ಅಲ್ಲ, ರೈಲ್ವೆ ಹೋರಾಟ ನಿರಂತರವಾಗಿ ಇರುವುದು ಅದು. ಆದ್ರೆ ದಯಮಾಡಿ ಇಲ್ಲಿ ಸೇರಿದಂತ ಎಲ್ಲ ಸಂಘಟನೆಯ ಮುಖಂಡರು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರಲ್ಲಿ ಏನ್ ವಿನಂತಿ ಮಾಡ್ತೀನಿ ಅಂತ ಹೇಳಿದ್ರ, ನೋಡ್ರಿ, ತಾವು ಎಲ್ಲ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಆ, ಗುರುಗಳಿಗೂ ಕೂಡ ಈ ಒಂದು ಹೋರಾಟಕ್ಕೆ ಸ್ವಾಗತ ಮಾಡ್ತೀನಿ. ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ಧನ್ಯವಾದ ಸಲ್ಲಿಸ್ತೀನಿ. ಇವತ್ತು ನಾವೇನ ಅಪೇಕ್ಷೆ ಪಡ್ತೀವಿ ಅಂದ್ರೆ ತಮ್ಮಿಂದ, ನೋಡ್ರಿ, ಹೋರಾಟ ಅಂದ ಮೇಲೆ ಕೇವಲ ನಾವು ನೀವು ಸೇರಿದ್ರಲ್ಲ. ಇವತ್ತು ಅಂಗಡಿ ಮಾಲಕರಿದ್ದೀರಿ, ಬೇರೆ ಬೇರೆ ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ರಿ, ರೈತರಿದ್ರಿ, ಕಾರ್ಮಿಕರಿದ್ರಿ, ಇವತ್ತು ವಕೀಲರಿದ್ದಾರ, ಪತ್ರಕರ್ತರಿದ್ದಾರ, ಎಲ್ಲ ಇವತ್ತು ಸಂಬಂಧಪಟ್ಟಂತ ಎಲ್ಲ ಜನಾಂಗದವರು ಕೂಡ ಈ ಹೋರಾಟಕ್ಕೆ ಸ್ವಯಂ ಪ್ರೇರಿತವಾಗಿ ಬೆಂಬಲ ವ್ಯಕ್ತಪಡಿಸ್ಬೇಕು. ಇವತ್ತು ನಾವು ಅಷ್ಟೇ ಇಲ್ಲಿ ಬಂದು ನಾವು ನೀವು ಇವತ್ತು ಬೇಕಾಗಿದೆ ಅಂತ ಹೇಳಿ ನಾವು ನೀವು ಕೂಡ ಇವತ್ತು ಬಂದು ನಿಂತ್ರಲ್ಲ, ಎಲ್ಲ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳನ್ನ ಹಿಡಿದು, ನಮ್ಮ ವಕೀಲರ ಸಂಘ ಹಿಡಿದು, ಪತ್ರಕರ್ತರ ಸಂಘ ಹಿಡಿದು, ರೈತ ಸಂಘ ಹಿಡಿದು, ಕಾರ್ಮಿಕ ಸಂಘ ಹಿಡಿದು, ಎಲ್ಲ ಸಂಘಟನೆಯವರು ಕೂಡ ಸಂಪೂರ್ಣವಾಗಿ ರೈಲ್ವೆ ಹೋರಾಟ ಮಾಡುವ ಮೂಲಕ ರೈಲ್ವೆ ಸವದತ್ತಿಗೆ ಬೇಕೇ ಬೇಕು ಅನ್ನೋಂತ ಒಂದು ಇಚ್ಛಾಶಕ್ತಿ. ಇವತ್ತು ಸವದತ್ತಿ ಅಂತ ಹೇಳಿದ್ರೆ ಇಡೀ ಭಾರತ ದೇಶದ ಒಂದು ದೈವ ಶಕ್ತಿ ಇರುವಂತ ಒಂದು ದೇವಿಯ ಸ್ಥಳ. ಆ ದೇವಿಯ ಸ್ಥಳ ನಿಮ್ಗೆ ಪುಣ್ಯದ ಸ್ಥಳ. ಇವತ್ತು ನೀವು ಆ ದೇವಿಯ ಆಶೀರ್ವಾದ ನಿಮಗೆ ಬೇಕಾಗಿತ್ತು ಅಂತ ಹೇಳಿದ್ರೆ ನಿಮ್ಮ ಮನಸ್ಸೋ ಇಚ್ಛೆಯಿಂದ ನಿಮ್ಮ ಮನಸ್ಸಾಕ್ಷಿಯಾಗಿ ನಿರಂತರವಾಗಿ ಹೋರಾಟ ಜೊತೆ ಕೈ ಜೋಡಿಸ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ. ಅದಕ್ಕೆ ಇವತ್ತು ನಮ್ಮ ಕುತ್ಬುದ್ದೀನ್ ಕಾಜಿ ಅವರು ಅವ್ರು ನೋಡ್ರಿ, ರೈಲ್ವೆ ಹೋರಾಟದೊಳಗ ಒಂದ್ ಎರಡ್ ಮೂರು ವಿಷಯ ಹೇಳ್ಬಿಡ್ತೀನಿ ನಿಮ್ಗ. ರೈಲ್ವೆ ಹೋರಾಟದ ವಿಷಯದೊಳಗ ಅನಾರ ಬಹಳ ಸ್ಟ್ರಾಂಗ್ ಸ್ಟೆಪ್ ತಗೋಬೇಡ್ರಿ ಅಂತಂದ್ರ ಕೇಳ್ತಿದ್ದಿಲ್ಲ ಅವ್ರು. ಹೋಗಿ ರೈಲ್ವೆ ಹಳಿಗೆ, ರೈಲ್ವೆ ಗಾಲಿಗೆ ಹೋಗಿ ತನ್ನ ತಮ್ಮ ತಲೆಯನ್ನ ಕೊಟ್ಟು ತಮ್ಮ ಜೀವಕ್ಕೂ ಲೆಕ್ಕ ಹರಲಾರ ಅವರ ಜೀವ ಕೊಟ್ಟಾದ್ರು ರೈಲ್ವೆಯನ್ನ ಹೋರಾಟದೊಳಗ ಮುಂಚೂಣಿಯ ಬರುವಂತ ನಾಯಕರು ನಮ್ಮ ಕುತ್ಬುದ್ದೀನ್ ಕಾಜಿ ಅವ್ರು ಅಂತೇಳಿ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಒಮ್ಮೆ ಪೊಲೀಸ್ ಇಲಾಖೆಯವರು ಅವರ ಬಹಿರಂಗವಾಗಿ ಎದಿ ಮೇಲೆ ಹಂಗೆ ಹಿಡಿದು ಅವ್ರಿಗೆ ಕೈಗೆ ಬೇಡಿ ಹಾಕಿ ಅವ್ರನ್ನ ಎಳೆದು ಹೋದ್ರು ಕೂಡ ಅವ್ರ ಹೋರಾಟ ಬಿಡ್ಲಿಲ್ಲ, ಅವ್ರು ಮತ್ತೆ ಹೋರಾಟಕ್ಕೆ ನಿಂತರು. ಅದೇ ರೀತಿ ಮೈ ಮೇಲೆ ಸಗಣಿ ಹಾಕೊಂಡು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾದಂತ ರೀತಿಯಲ್ಲಿ ಅವ್ರು ಹೋರಾಟವನ್ನ ಮಾಡಿದ್ರು. ಇಂಥ ವಿನೂತನವಾದಂತ ಹೋರಾಟಗಳನ್ನ ಮೈ ಮೇಲೆ ಬಟ್ಟೆ ಬಿಚ್ಚಿ ಮೈ ಮೇಲೆ ಅರೆಬಟ್ಲಿಯಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ರೈಲ್ವೆ ಬೇಕೇ ಬೇಕು ಅನ್ನೋಂತ ಹೋರಾಟಗಾರ ಯಾರಾದ್ರಂದ್ರೆ ಅದು ಕುತ್ಬುದ್ದೀನ್ ಕಾಜಿ ಅವರು. ಅವ್ರು ಇವತ್ತು ಸವದತ್ತಿ ಗ್ರಾಮಕ್ಕೆ, ಸವದತ್ತಿ ತಾಲೂಕಿಗೆ ಈ ತಾಯಿ ಎಲ್ಲಮ್ಮನ ಅಣಿಯಾಗಿ ತಾಯಿ ಎಲ್ಲಮ್ಮನ ಆಶೀರ್ವಾದದಿಂದ ನಿಮ್ಮೆಲ್ಲರ ಜೊತೆ ಇವತ್ತು ಬಂದಕ್ಕೆ ಹೋರಾಟಕ್ಕೆ ನಿಂತಿದ್ದಾರೆ ಅಂತ ಹೇಳಿದ್ರೆ, ನಾವು ನೀವು ಕೂಡ ಸತ್ಯದಿಂದ ಪ್ರಾಮಾಣಿಕವಾಗಿ ಸತ್ಯದ ಮಾರ್ಗದ ಮೂಲಕ ಧರ್ಮವನ್ನ ಹೋಗುವಂತ ಮೂಲಕ ಆ ದೈವ ಏನು ರೇಣುಕಾ ತಾಯಿ ಎಲ್ಲಮ್ಮನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಭಾಗಿಯಾಗಬೇಕಂತೇಳಿ ಇವತ್ತು ನಾವು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ದಯಮಾಡಿ ನೀವೆಲ್ಲರೂ ಕೂಡ ಎಲ್ಲ ಸಂಘಟನೆಯವರಿಗೆ ಯಾವುದೇ ರೀತಿಯಿಂದ ತಾರತಮ್ಯ ಮಾಡ್ಲಾರ ಎಲ್ಲರೂ ಕೂಡ ಕೈ ಜೋಡಿಸಿ, ಯಾವುದು ಇವತ್ತು ರಕ್ಷಣಾ ವೇದಿಕೆಯವರು ಇದ್ದಾರ, ಕಾರ್ಮಿಕ ಸಂಘಟನೆಗಳಿವೆ, ರೈತ ಸಂಘಟನೆಗಳಿವೆ, ಉಳ್ಳಾಗಡ್ಡಿ ಸಂಘಟನೆಗಳಿವೆ, ಎಲ್ಲ ಸಂಘಟನೆಗಳು ಕೂಡ ಇವತ್ತು ಈ ಕೈ ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿ ನನ್ನ ಒಂದ್ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.
ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳಿರಬಹುದು, ಸವದತ್ತಿ ತಾಲೂಕಿನ ಹಾಗೂ ರಾಮದುರ್ಗ ತಾಲೂಕಿನ ಗಣ್ಯರು ಹಾಗೂ ಪದಾಧಿಕಾರಿಗಳು ಹಾಗೂ ನ್ಯಾಯವಾದಿಗಳು ಯಲ್ಲಮ್ಮನ ಗುಡ್ಡದಿಂದ ಧಾರವಾಡಕ್ಕೆ ರೈಲ್ವೆ ಮಾರ್ಗವನ್ನು ಕಲ್ಪಿಸುವಂತೆ ಮಾನ್ಯ ಸರ್ಕಾರಕ್ಕೆ ಸಂಬಂಧಿಸಿದ ಇಲಾಖೆಗಳ ಸಚಿವರಿಗೆ ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಇವತ್ತಿನ ದಿವಸ ಎಲ್ಲರೂ ಕೂಡಿಕೊಂಡು ಶಾಂತ ರೀತಿಯಿಂದ ಪ್ರತಿಭಟನೆಯ ಮೂಲಕ ಈ ಒಂದು ಮನವಿಯನ್ನು ತಾಲೂಕಾ ಆಡಳಿತಕ್ಕೆ ಸಲ್ಲಿಸಿದ್ದೀರಿ. ಸೊ ಈ ಮನವಿಯನ್ನು ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುವ ಸಲ್ಲಿಸುವ ಒಂದು ವ್ಯವಸ್ಥೆಯನ್ನು ತಾಲೂಕು ಆಡಳಿತ ಮಾಡುವಂತೆ ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಹಾಗೇನೆ ಈ ಸಂದರ್ಭದಲ್ಲಿ ಸಹಕರಿಸಿದ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಹಾಗೂ ಪೊಲೀಸ್ ಇಲಾಖೆಯನ್ನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.